ನಮಸ್ಕಾರ ರೀ ಎಲ್ಲರಿಗೂ, ಸವದತ್ತಿ ರೇಣುಕಾ ಯಲ್ಲಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ರೀ. ಎಲ್ಲರೂ ಹೆಂಗದೀರಿ? ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ರೀ, ಇವತ್ತು ನಾವು ಎಲ್ಲಮ್ಮ ಯಲ್ಲಮ್ಮನ ಪವಾಡ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ. ನಿಮಗೆಲ್ಲ ಗೊತ್ತ್ರಿ ಯಲ್ಲಮ್ಮನ ಪವಾಡ ಭಾಳ ಐತ್ರಿ. ನಿಮ್ಮ ಲೈಫ್ನಾಗೂ ಸಾಕಷ್ಟು ಪವಾಡಗಳು ನೋಡಿರ್ತೀರಿ, ನಾನು ನೋಡೇನ್ರಿ. ನಾನು ಎಷ್ಟೋ ಕಷ್ಟ ಸಮಯದಾಗ ನಂಗೆ ಎಲ್ಲಮ್ಮ ಯಾವತ್ತೂ ಕೈ ಬಿಟ್ಟಿಲ್ಲ ರೀ. ಎಂತೆಂಥ ದೊಡ್ಡ ದೊಡ್ಡ ಕಷ್ಟ ಬಂದರೂ ನನ್ನ ಎಲ್ಲಮ್ಮ ನನ್ನ ಯಾವತ್ತೂ ಕಾಪಾಡ್ಯಾಳ್ರಿ. ಅದೇ ರೀತಿ ನಿಮ್ಮ ಲೈಫ್ನಾಗೂ ಪವಾಡಗಳು ನಡೆದಿರ್ತಾವ್ರಿ. ಇದೇ ರೀತಿ ಒಬ್ಬರು ಭಕ್ತಾದಿರಿ ನಂಗೆ ಮೆಸೇಜ್ ಮಾಡಿದ್ರಿ, ಅವ್ರ ಲೈಫ್ನಲ್ಲಿ ಎಲ್ಲಮ್ಮ ಪವಾಡಗಳ ಒಂದೆರಡು ತುಣುಕುಗಳನ್ನ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅವ್ರು ದೇವ್ರನ್ನ ನಂಬ್ತಿರ್ಲಿಲ್ಲ ಅಂತ್ರಿ. ಈ ಪವಾಡ ಆದ್ಮೇಲೆ ಅವ್ರು ಎಲ್ಲಮ್ಮನ ಮೇಲೆ ನಂಬಿಕೆ ಬಂದೈತ್ರಿ. ಎಲ್ಲಮ್ಮ ಅವ್ರಿಗೆ ಒಂಥರ ಪಾಸಿಟಿವ್ ಎನರ್ಜಿ ಥರ ಅವ್ರನ್ನ ಯಾವಾಗಲೂ ಕಾಪಾಡಿದಾಳ್ರಿ. ಅವ್ರು ಎಷ್ಟೋ ಸರಿ ಸಾವಿನ ಬಾಗ್ಲಿಗೆ ಹೋಗಿ ಅಲ್ಲಿಂದ ಪಾರಾಗಿ ಬಂದಿದ್ದಾರಂತೆ. ಅದಕ್ಕೆ ಕಾರಣ ರೀ ತಾಯಿ ಎಲ್ಲಮ್ಮ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ರೀ ಅವ್ರು. ಅವ್ರು ಅವ್ರ ಲೈಫ್ದಾಗ ಹೇಳಿದ್ರಿ, ಅವ್ರು ಒಂದು ಮೂರಿಲ್ಲ ನಾಲ್ಕು ಸರಿ ಸಾವಿನ ಬಾಗ್ಲಿಗೆ ಹೋಗಿ ಬಂದಾರಂತ್ರಿ. ಒಂದು ಸರಿ ಏನಾಗಿತ್ತಂತ ರೀ, ಆ ಹೊಲ್ದಾಗ ರೀ ಕೆನಾಲ್ ಇರ್ತಾವಲ್ರಿ, ಕೆನಾಲ್ ನೀರು ಇರ್ತಾವಲ್ರಿ, ಅದು ಇಪ್ಪತ್ತು ಅಡಿ ಇತ್ತಂತ್ರಿ. ಇಪ್ಪತ್ತಡಿ ಇದ್ಮೇಲೆ ಆ ಮೆಟ್ಲದಿಂದ ಅವ್ರ ಕಾಲು ಜಾರಿ ಬೀಳ್ತಿದ್ರಂತ್ರಿ. ಇನ್ನೇನು ನಾನು ಬಿದ್ದ ಬಿಟ್ಟೆಪ್ಪ, ನನಗಿನ್ನು ನನ್ನ ಜೀವ ಹೋತು ಅನ್ನೋ ಅಷ್ಟ್ರಾಗ ಯಾರೋ ಒಬ್ಬರು ಬಂದು ಅವ್ರ ಕೈ ಹಿಡಿದು ಕಾಪಾಡಿದ್ರಂತ್ರಿ. ಆಮೇಲೆ ಇನ್ನೊಂದು ಸರಿ ರೀ ಅವ್ರಿಗೆ ಕರೆಂಟ್ ಕರೆಂಟ್ ಕಂಬದಾಗ ಕರೆಂಟ್ ಹಿಡ್ದೈತಂತ್ರಿ. ಅವ್ರಿಗೆ ಕರೆಂಟ್ ಹೊಡೆದಾಗ ರೀ ಅವ್ರು ನಾ ಇನ್ನು ಬದುಕುದೇ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ರಂತ್ರಿ. ಆ ಟೈಮ್ದಾಗೂ ಅವ್ರಿಗೊಂದು ಪಾಸಿಟಿವ್ ಎನರ್ಜಿ ಕಾಣ್ತಂತ್ರಿ. ಅದು ಬೇರೆ ಯಾರೂ ಅಲ್ರಿ, ನಮ್ಮ ಸವದತ್ತಿ ಎಲ್ಲಮ್ಮ ರೀ. ನಮ್ಮ ಎಲ್ಲಮ್ಮ ರೀ ಒಂದು ಪಾಸಿಟಿವ್ ಎನರ್ಜಿ ಥರ ಬಂದು ಅವ್ರನ್ನ ಕಾಪಾಡಿದ್ರಂತ್ರಿ ಅವತ್ತು.
ಲಾಸ್ಟಿಗೆ ರೀ ಅವ್ರ ದೇಹದ ಎಲ್ಲ ಶಕ್ತಿ ಬಿಟ್ಟು ಕೈ ಎಳ್ಕೊಂಡ್ರಂತ್ರಿ, ಅವಾಗ ಕರೆಂಟ್ ಬಿಟ್ ಬಿಡ್ತಂತ್ರಿ. ಆಮೇಲೆ ಇನ್ನೂ
ಬೇರೆ ಬೇರೆ ಮೂರಿಂದ ನಾಲ್ಕು ಸಾರಿ ಸಾವು ಹತ್ರ ಹೋಗಿ ಬಂದೇನಿ ಅಂತ ಅವ್ರು ಹೇಳಿದ್ರಿ. ಮತ್ತು ಆಗ ನನಗೆ ಸುತ್ತ ಒಂದು ಪಾಸಿಟಿವ್ ಎನರ್ಜಿ ಬಂದಿರೋ ಫೀಲ್ ಆಗೈತಿ. ಎಲ್ಲಮ್ಮ ತಾಯಿನೇ ಕಾಪಾಡಿರೋದು, ಎಲ್ಲಮ್ಮ ತಾಯಿನೇ ಆ ಪಾಸಿಟಿವ್ ಎನರ್ಜಿ ರೂಪದಲ್ಲಿ ನೋಡಿರೋ ನಾನೇ ಪುಣ್ಯವಂತ ಅಂತ ಅವ್ರು ಹೇಳಿದ್ರಿ. ಇದರಲ್ಲಿ ಒಂದು ಮಾತು ಸುಳ್ಳಲ್ಲ, ಇದು ನನ್ನ ಜೀವನದ ನಡೆದಿರೋ ಘಟನೆಗಳು ಅಂತ ಅವರು ಖುಷಿಯಿಂದ ಹೇಳಿದ್ರಿ. ನನಗೂ ಇದು ಕೇಳಿ ಭಾಳ ಖುಷಿ ಆತ್ರಿ. ನಿಮ್ಮ ಲೈಫ್ ಒಳಗೂ ಇದೇ ಥರ ಪವಾಡಗಳು ನಡೆದಿದ್ರ ರೀ ನಮ್ಗೆ ನಮ್ಮ ಹತ್ರ ಶೇರ್ ಮಾಡ್ಕೋರಿ. ನಮ್ಮ ಇನ್ಸ್ಟಾ ಪೇಜ್ ಒಳಗೆ ಮೆಸೇಜ್ ಹಾಕ್ರಿ, ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೇವೆ ರೀ. ಧನ್ಯವಾದಗಳು.